ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಈ ಲಾಸ್ಟ್ ರಿಪೋರ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರು ವಸ್ತುಗಳು ಕಳ್ಕೊಂಡ್ರೆ, ಫೋನು ಮತ್ತು ಇತರೆ ವಸ್ತುಗಳು ಕಳ್ಕೊಂಡಾಗ ನೀವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ನೀವು ಆನ್ಲೈನಲ್ಲಿ ಹೋಗಿ ಈ ಲಾಸ್ಟ್ ರಿಪೋರ್ಟಿಂಗ್ ಮಾಡಿ, ಅಂದರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ತಂದ್ಕೊಡಿ. ಮತ್ತು ಕಳೆದೋದು ಏನೇ ಕಳೆದೋದ್ರೂ ನೀವು ಇದಕ್ಕೆ ರಿಪೋರ್ಟಿಂಗ್ ಮಾಡ್ಬೋದು. ಯಾವ ಥರ ಆನ್ಲೈನಲ್ಲಿ ರಿಪೋರ್ಟಿಂಗ್ ಮಾಡ್ಬೋದು ಈ ಲಾಸ್ಟ್ ರಿಪೋರ್ಟಿಂಗ್ ಆನ್ಲೈನ್ ಪೋರ್ಟಲಲ್ಲಿ ಅನ್ನೋದ ತಿಳಿಸ್ಕೊಡ್ತೀನಿ ನಿಮಗೆ. ಯಾವ್ಯಾವುದಕ್ಕೆ ನೀವು ಈ ಲಾಸ್ಟ್ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು ಕಳೆದೋಗೋದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ credit card, debit card, driving licence, education certificate, ಅಂದರೆ education PUC, second PUC, SLC, ಯಾವುದೇ ಮಾರ್ಕ್ಸ್ ಕಾರ್ಡು, TC ತೀರಿಸೋದ್ರೂ ಕಂಪ್ಲೇಂಟ್ ಮಾಡ್ಬೋದು ಆನ್ಲೈನಲ್ಲಿ. ಇದು ಕರ್ನಾಟಕ ಸ್ಟೇಟ್ ಪೊಲೀಸ್ಗೆ ಹೋಗುತ್ತೆ ಕಂಪ್ಲೇಂಟು, ಅದು ರಿಜಿಸ್ಟರ್ ಆಗುತ್ತೆ. ಮತ್ತು ID card, laptop, mobile, ಮತ್ತು PAN card, passbook, passport, ration card, debit card, ಹಿಂಗೆ ಪ್ರತಿಯೊಂದು ನಿಮಗೆ ಕಳೆದೋದ್ರೆ ಆನ್ಲೈನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವರು ಈ ಲಾಸ್ಟ್ ರಿಪೋರ್ಟಿಂಗಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಆಮೇಲೆ ನಿಮಗೆ ಹುಡುಕಿ ಕೊಡ್ತೀವಿ. ಸೈಬರ್ ಸೆಂಟರ್ಗಳು ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದು ಯಾವ ಥರ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ನೀವು ಮೊದಲಿಗೆ ನೀವು ಗೂಗಲ್ ಹೋಗಿ ಈ ಲಾಸ್ಟ್ ಅಂತ ಹೊಡೆದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಮೊದಲು ಈ ಲಾಸ್ಟ್ ರಿಪೋರ್ಟಿಂಗ್ ಅಂತ ಐತಲ್ಲ, ಕರ್ನಾಟಕ ಸ್ಟೇಟ್ ಪೊಲೀಸು, ಇದಕ್ಕೆ ಕಂಪ್ಲೇಂಟ್ ಮಾಡ್ತಾ ಇರೋದು ನಾವು. ಈ ಪೋರ್ಟಲಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ರಿಜಿಸ್ಟರ್ ಆದರೆ ನಿಮ್ಗೆ TC, phone ಪ್ರತಿಯೊಂದಕ್ಕೂ ಕಂಪ್ಲೇಂಟ್ ಮಾಡಿ ಹಿಂಗೆ ರಿಪೋರ್ಟಿಂಗ್ ಅಂದರೆ ಅಕ್ನಾಲಜ್ಮೆಂಟ್ ಬರುತ್ತೆ. ಅದನ್ನ ಪೊಲೀಸ್ ಸ್ಟೇಷನ್ ಕೊಡ್ಬೋದು, ಎಜುಕೇಷನ್ಗೂ ಕೊಡ್ಬೋದು, ಪ್ರತಿಯೊಂದು ಯಾವ ತೀರ್ಸೋಗಿರುತ್ತೆ ಅಲ್ಲಿಗೊಂದು ಜೆರಾಕ್ಸ್ ಕೊಡ್ಬೋದು. ಇದು ಕಳೆದೋಗಿರೋದ್ ಬಗ್ಗೆ ರಿಪೋರ್ಟಿಂಗ್ ಮಾಡೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಓಪನ್ ಆಗುತ್ತೆ. ಈ Lost reporting Karnataka state police ಅಂತ. ಇಲ್ಲಿ ಲಾಗಿನ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಅಂತ ಐತಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. ಈ ಥರ ಓಪನ್ ಆಗುತ್ತೆ. ನೀವು ಆಲ್ರೆಡಿ ಹೊಸಬರಾದರೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಓಕೆ ಕೊಟ್ಟು, ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಸಿಗ್ನಲ್ ಇಲ್ಲ ಅಂತ ಓಕೆ ಕೊಟ್ಟು, ಇಲ್ಲಿ ID password ಹೊಡೆದು ಕ್ಯಾಪ್ಚರ್ ಕೋಡ್ ಹೊಡೆದು ಲಾಗಿನ್ ಅಂತ ಕೊಡಬೇಕಾಗುತ್ತೆ. ನೀವು ಹೊಸಬರಾಗಿದ್ರೆ ಕ್ರಿಯೇಟ್ ಅಕೌಂಟಿಂಗ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಆಧಾರ್ ಎಂಟ್ರಿ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕು. ನಿಮ್ಮ ಆಧಾರ್ ಎಂಟ್ರಿ ಮಾಡಿ, ಮೊಬೈಲ್ ನಂಬರ್ಗೆ ಓಕೆ ಕೊಡಿ, OTP ಬರುತ್ತೆ. ನಿಮ್ಮ ಆಧಾರ್ ನಂಬರ್ ಎಂಟ್ರಿ ಮಾಡಿ. ಎಂಟ್ರಿ ಆದಮೇಲೆ I agree ಅಂತ ಕೊಟ್ಬಿಡಿ. ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ, ಪ್ರೊಸೆಸಿಂಗ್ ಅಂತ ಕೊಡಿ. ನಿಮ್ಮ ಪೂರ್ತಿ ಡೀಟೇಲ್ಸ್ ಕೇಳುತ್ತೆ ಪ್ರತಿಯೊಂದು. ನಾನು ಇಲ್ಲಿ ತೋರ್ಸೋಕ್ಕಾಗಲ್ಲ, ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಿ. ಆಧಾರ್ ನಂಬರು, ಫೋನ್ ನಂಬರು, ಜಿಮೇಲು ಪ್ರತಿಯೊಂದು ಕೇಳುತ್ತೆ. ಅಲ್ಲಿ ಏನು ಕೇಳ್ತಾರೆ ಅದೆಲ್ಲನೇ ಎಂಟ್ರಿ ಮಾಡಿ, ಪಾಸ್ವರ್ಡ್ ಏನಿರಬೇಕು ಅಂತ ಎಂಟ್ರಿ ಮಾಡಿ ಓಕೆ ಕೊಡಿ. ಓಕೆ ಕೊಟ್ಮೇಲೆ ರಿಜಿಸ್ಟರ್ ಆದಮೇಲೆ ಇಲ್ಲಿ ಸಿಗ್ನಲಿಂಗ್ ಬನ್ನಿ. ಇಲ್ಲಿ ಅದು ಯೂಸರ್ ನೇಮ್ ಎಂಟ್ರಿ ಮಾಡಿರ್ತೀರಾ ಮತ್ತೆ ಪಾಸ್ವರ್ಡ್ ಎಂಟ್ರಿ ಮಾಡಿರ್ತೀರಲ್ಲ, ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿ, ಕ್ಯಾಪ್ಚರ್ ಕೋಡ್ ನಂಬರ್ ಎಂಟ್ರಿ ಮಾಡಿ, ಲಾಗಿನ್ ಅಂತ ಕೊಡಿ. ಓಪನ್ ಆಗುತ್ತೆ. ಪ್ರತಿಯೊಂದು ಗೋರ್ಮೆಂಟ್ ಕಡೆಯಿಂದ ಇರೋ ಪೋರ್ಟಲ್ ವೆಬ್ಸೈಟ್ಗಳದ್ದು ಲಿಂಕ್ ಐತೆ. ಇಲ್ಲಿ 10ನೇದು ಇ ಲಾಸ್ಟ್ ಅಂತ ಐತಲ್ಲ, ಇಲ್ಲೇ ಕಂಪ್ಲೇಂಟ್ ರೇಸ್ ಮಾಡಬೇಕು. ಅಂದರೆ ಪೊಲೀಸ್ ಕಂಪ್ಲೇಂಟಿಂಗ್ದು ಇ ಲಾಸ್ಟ್ ಅಂತ 10 ಐತಲ್ಲ, ಇದು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು ಬಂದೈತೆ, ಮೊಬೈಲ್ ನಂಬರ್ ಆಟೋಮೆಟಿಕ್ ಆಗಿ ಎಂಟ್ರಿ ಆಗೈತೆ, ಇಮೇಲ್ ಎಂಟ್ರಿ ಮಾಡಿ, ವಿಳಾಸ ಆಟೋಮೆಟಿಕ್ ಎಲ್ಲ ಎಂಟ್ರಿ ಆಗಿರುತ್ತೆ. ನೀವು ಕೊಟ್ಟಾಗಲೇ I agree ಅಂತ ಕೊಟ್ಟು ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಚಾಯ್ಸ್ ಫೈಲ್ ಯಾವ್ದು ತೀರ್ಸೋಗಿದೆಯೋ, TC ತೀರ್ಸೋಗಿದೆಯೋ, ಫೋನ್ ತೀರ್ಸೋಗಿದೆಯೋ, ಫೋನ್ ತೀರ್ಸೋಗಿದ್ರೆ ಅದು ಬಿಲ್ ಹಾಕಬೇಕು. TC ತೀರ್ಸೋಗಿದೆ ಅದು ಜೆರಾಕ್ಸ್ ಇದ್ರೆ ಹಾಕಬೇಕು, ಮಾರ್ಕ್ಸ್ ಕಾರ್ಡು ಅವು. ಇಲ್ಲಿ ಆ್ಯಡ್ ಆರ್ಟಿಕಲ್ ಅಂದರೆ ನಿಮ್ಮದು ಯಾವ ಫೋನು ಮತ್ತು laptop, marks card, credit card ಏನು ತೀರ್ಸೋಗಿದೆಯೋ ಅದ್ರ ಬಗ್ಗೆ ಎಂಟ್ರಿ ಮಾಡಬೇಕು. ಇಲ್ಲಿ ಇಷ್ಟು ಕೊಟ್ಟರೆ ನಿಮ್ಮದು ಯಾವ್ದು ಕಳ್ಕೊಂಡಿರ್ತೀರೋ ಪೊಲೀಸ್ ಕಂಪ್ಲೇಂಟ್ ಥರ ಪೊಲೀಸ್ ಸ್ಟೇಷನಲ್ಲಿ ಅದನ್ನ ಓಕೆ ಕೊಡಬೇಕು. ಹಿಂಗೆ ಎಜುಕೇಷನ್ ಅಂತ ಸುಮ್ಮನೆ TCನೋ ಮಾರ್ಕ್ಸ್ ಕಾರ್ಡೋ ತೀರ್ಸೋಗಿದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆ ಕೊಡಿ. ಇಲ್ಲಿ enter document name, enter document ID number, place of issue ಅಂದರೆ ಯಾವ ಪ್ಲೇಸಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಏನೋ ಬರೀರಿ ಅದ್ರ ಬಗ್ಗೆ, ನಿಮಗೆ TC marks ಕಾರ್ಡ್ಗಳ ಬಗ್ಗೆ. ಆಮೇಲೆ ಎಲ್ಲ ಫಿಲ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಘಟನೆ ನಡೆದ ಸ್ಥಳ ಎಲ್ಲಿ ತೀರ್ಸೋಗಿದ್ರು, ನಿಮ್ಮ ಮಾರ್ಕ್ಸ್ ಕಾರ್ಡು TCನ ಎಲ್ಲು ಪ್ರತಿಯೊಂದು ಎಲ್ಲಿ ತೀರ್ಸೋಗಿದ್ದೋ ಅದನ್ನ ಇಲ್ಲಿ ಎಂಟ್ರಿ ಮಾಡಿ. ಡಿಸ್ಟಿಕ್ ಸೆಲೆಕ್ಟ್ ಮಾಡಿ, ಪೊಲೀಸ್ ಠಾಣೆ ಸೆಲೆಕ್ಟ್ ಮಾಡಿ, ನಿಮ್ಮದು ಯಾವ ಪೊಲೀಸ್ ಸ್ಟೇಷನ್ ಬರುತ್ತೋ ಅದು. ಮತ್ತು ಪ್ರತಿಯೊಂದು ಫ್ರಮ್ ಡೇಟ್ ಆಫ್ the ಸಮಯವರೆಗೆ ಎಲ್ಲಿಂದ ಎಲ್ಲಿವರೆಗೆ ನಿಮ್ಮದು TC ಮತ್ತು ಮಾರ್ಕ್ಸ್ ಕಾರ್ಡ್ ತೀರ್ಸೋಗಿದೆ ಆ ಡೇಟ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಆದಮೇಲೆ ಇಲ್ಲಿ ಪ್ರತಿಯೊಂದು ಸಂಕ್ಷಿಪ್ತ ವರದಿ ಯಾವಾಗ ತೀರ್ಸುತ್ತೆ ಏನು ಪ್ರತಿಯೊಂದು ಡೀಟೇಲ್ಸ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಅಕ್ನಾಲಜ್ಮೆಂಟ್ ಬರುತ್ತೆ, ಅದನ್ನು ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೋ ಇಲ್ಲ ಎಜುಕೇಷನ್ನು ಇದಕ್ಕೆ ಕೊಡಬೇಕಾಗುತ್ತೆ. ಹಿಂಗೆ ತೀರ್ಸೋಗಿದ್ಮೇಲೆ ರಿಪೋರ್ಟಿಂಗು ಈ ಥರ ಆನ್ಲೈನಲ್ಲಿ ಕಂಪ್ಲೇಂಟ್ ಮಾಡ್ಬೋದು. ಕರ್ನಾಟಕ ಸ್ಟೇಟ್ ಪೊಲೀಸ್ಗೆ ಈ ಥರ ಆನ್ಲೈನ್ ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ನಿಮಗೆ TC ಪ್ರತಿಯೊಂದು ಫೋನು, ಲ್ಯಾಪ್ಟಾಪು ಪ್ರತಿಯೊಂದಕ್ಕೂ ಈ ಥರ ಆನ್ಲೈನಲ್ಲಿ ಸಿಂಪಲಾಗಿ ರಿಪೋರ್ಟಿಂಗ್ ಮಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.